Hi hello everyone, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು
ನಾನಿವತ್ತು ಮನೆಯಲ್ಲೇ ಯಾವ ಥರ ಗುಲಾಬ್ ಜಾಮೂನ್ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಅದು ಹೇಗೆಂದರೆ ಹಾಲಿನ ಪುಡಿಯಿಂದ ಯಾವ ಥರ ಗುಲಾಬ್ ಜಾಮೂನ್ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಗುಲಾಬ್ ಜಾಮೂನ್ ಮಾಡೋದಕ್ಕಿಂತ ಮುಂಚೆ ಏನೇನು ಸಾಮಗ್ರಿ ಬಳಕು ಒಂದ್ಸತಿ ನೋಡೋಣ. ಒಂದು ಕಪ್ ಹಾಲಿನ ಪುಡಿ, ಅರ್ಧ ಕಪ್ಪು ಮೈದಾ ಹಿಟ್ಟು, ಒಂದು ಕಪ್ ಹಾಲು, ಎರಡು ಟೇಬಲ್ ಸ್ಪೂನ್ ತುಪ್ಪ, ಏಲಕ್ಕಿ ಪುಡಿ, ಹಾಗೆ ಬೇಕಿಂಗ್ ಸೋಡಾ, ಒಂದು ಕಪ್ ಸಕ್ಕರೆ, ಕರಿಯಲು ಬೇಕಾಗಿರುವ ಎಣ್ಣೆ. ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಒಂದು ಬೌಲಲ್ಲಿ ನಾನಿವಾಗ ಒಂದು ಕಪ್ ಹಾಲಿನ ಪುಡಿಯನ್ನು ತೊಗೊಂಡಿದ್ದೀನಿ. ನೀವು ಎರಡು ಕಪ್ ತೊಗೊಂಡ್ರೆ ಮೈದಾ ಒಂದು ಕಪ್ ತೊಗೋಬೇಕು. ಒಂದು ಕಪ್ ಹಾಲಿನ ಪುಡಿಗೆ ಅರ್ಧ ಕಪ್ ಮೈದಾ ಹಿಟ್ಟನ್ನು ತೊಗೋಬೇಕು. ನಾನಿಲ್ಲಿ ಒಂದು ಕಪ್ ಹಾಲಿನ ಪುಡಿಗೆ ಅರ್ಧ ಕಪ್ ಮೈದಾ ಹಿಟ್ಟನ್ನು ಹಾಕೋತಾ ಇದ್ದೀನಿ. ನೀವು ಜಾಸ್ತಿ ಕ್ವಾಂಟಿಟಿ ಬೇಕಾದರೆ ಜಾಸ್ತಿ ಕ್ವಾಂಟಿಟಿನ ಯೂಸ್ ಮಾಡಿ, ಹಾಗೆ ಅದರ ಅರ್ಧದಷ್ಟು ಮೈದಾ ಹಿಟ್ಟನ್ನು ತೊಗೋಬೇಕು. ನೋಡಿ, ನಾನು ಎರಡೂ ಹಾಕ್ಕೊಂಡ್ಬಿಟ್ಟು ಎರಡು ಟೇಬಲ್ ಸ್ಪೂನ್ ತುಪ್ಪ ಹಾಕ್ಕೋತಾ ಇದ್ದೀನಿ. ನೀವು ಕರಗಿಸಿ ಬೇಕಾದರೂ ಹಾಕ್ಕೊಳ್ಳಿ, ನಾನು ಹೀಗೆ ಹಾಕ್ಕೊಂಡಿದ್ದೀನಿ. ಚಿಟಿಕೆ ಅಡಿಗೆ ಸೋಡಾನ ಹಾಕ್ಕೊಂಡಿದ್ದೀನಿ, ಇಲ್ಲ ಬೇಕಿಂಗ್ ಸೋಡಾನು ಯೂಸ್ ಮಾಡ್ಕೋಬೋದು. ಸೊ ಇದನ್ನೆಲ್ಲ ಗಂಟಿಲ್ದೇ ಮಿಕ್ಸ್ ಮಾಡ್ಕೊಳ್ಳಿ. ಹಾಗೆ ಹಾಲಿನ ಪುಡಿ ಮತ್ತು ಮೈದಾ ಹಿಟ್ಟನ್ನು ಜರಡಿ ಹಿಡ್ಕೊಂಡೆ ನೀವು ಹಾಕ್ಕೊಳ್ಳಿ, ಯಾಕೆಂದರೆ ಗಂಟುಗಳೆಲ್ಲ ಗುಲಾಬ್ ಜಾಮೂನ್ ಮಾಡೋದಕ್ಕೆ ಸರಿ ಬರೋದಿಲ್ಲ. ಅದಕ್ಕೆ ನಾನು ಗಂಟುಗಳಿಲ್ದೇ ಜರಡಿ ಮಾಡಿಕೊಂಡು ಮೊದಲೇ ತೊ ಎತ್ತಿಟ್ಕೊಂಡ್ಬಿಟ್ಟಿದ್ದೀನಿ. ಸೊ ಹಾಗಾಗಿ ನಾನು ವಿಡಿಯೋದಲ್ಲಿ ತೋರಿಸಿಲ್ಲ. ನೀವು ಅದೇ ರೀತಿ ಮಾಡಿಕೊಂಡು ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ತುಪ್ಪ ಹಾಕಿದ ಮೇಲೆ ಗಂಟುಗಳೆಲ್ಲ ಒಡೆದು ಚೆನ್ನಾಗಿ ಬರಬೇಕು. ನೆಕ್ಸ್ಟು ಎಷ್ಟು ಬೇಕಷ್ಟು ಹಾಲನ್ನು ಹಾಕ್ಕೊಳ್ಳಿ. ಕಾಯಿಸಿ ಆರಿಸಿದ ಹಾಲನ್ನು ತೊಗೊಳ್ಳಿ, ತಣ್ಣಗಿರೋ ಹಾಲನ್ನು ತೊಗೊಳಕ್ಕೆ ಹೋಗಬೇಡಿ. ಸ್ವಲ್ಪ ಸ್ವಲ್ಪನೇ ಹಾಲನ್ನು ಹಾಕ್ಕೋಬೇಕು, ಒಮ್ಮೆಲೆ ಹಾಲನ್ನು ಹಾಕಬಾರ್ದು. ಅದಕ್ಕೆ ನಮಗೆ ಹಿಟ್ಟು ಮೆತ್ತಗಾಗಿಬಿಡುತ್ತೆ, ಮತ್ತು ಪೂರ್ತಿ ಮೆತ್ತಗಾದರೆ ಜಾಮೂನು ಒಡೆದೋಗುತ್ತೆ. ಸೊ ಇವಾಗ ನಮ್ಗೆ ಎಷ್ಟು ಬೇಕು ಅಷ್ಟನ್ನೇ ತೊಗೊಂಡು ತೊಗೊಂಡು ಹಾಲು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನಮಗೆ ಬೌಲಲ್ಲಿ ಮಿಕ್ಸ್ ಮಾಡ್ಕೊಳ್ಳೋದಕ್ಕೆ ಆಗಲ್ಲ, ಯಾಕಂದರೆ ಅದು ಸ್ವಲ್ಪ ನಾವು ನಾದ್ಕೋಬೇಕು ಅದನ್ನು ಚೆನ್ನಾಗಿ. ಅದಕ್ಕೆ ನಾನು ಇದನ್ನು ಸೈಡಲ್ಲಿ ಎತ್ತಿಟ್ಟು ಇಲ್ಲಿ ಚೆನ್ನಾಗಿ ಕ್ಲೀನಾಗಿ ಒರೆಸ್ಕೊಂಡ್ಬಿಟ್ಟು ಕಲಿಸ್ತಿರೋ ಹಿಟ್ಟನ್ನು ಈ ಥರ ಹಾಕ್ಕೊಂಡ್ಬಿಟ್ಟು ಇದಕ್ಕೆ ಸ್ವಲ್ಪ ತುಪ್ಪ ಹಚ್ಕೋತಾ ಇದ್ದೀನಿ. ಕೈಯಿಂದ ಹಚ್ಕೊಂಡು ಇದಕ್ಕೆ ಮಿಜ್ತಾ ಇದ್ದೀನಿ ನೋಡಿ. ನೀವು ಇದೇ ಥರ ಕೈಲಿಂದ ಮಿಜ್ಬೇಕು. ಅಂದರೆ ರೊಟ್ಟಿ ಮಾಡ್ತಾ ಇರ್ತೀವಲ್ಲ ನಾವು, ರೊಟ್ಟಿ ಮಾಡ್ಬೇಕಾದ್ರೆ ಈ ಥರ ಮಾಡ್ಕೋತಿದ್ದೀವಲ್ಲ ಹಾಗೇ ಮಾಡ್ಕೋಬೇಕು ಇದನ್ನು. ಸೊ ಈ ಥರ ಮಿಜ್ಜಿ ಸ್ವಲ್ಪ ಅದೆಲ್ಲ ಇನ್ನೂ ಒಂಚೂರು ಹಾಲು ಹಾಕೋತಾ ಇದ್ದೀನಿ. ಸ್ವಲ್ಪ ಬೇಕಂದರೆ ಹಾಕೋಬೋದು, ನೋಡ್ಕೊಳ್ಳಿ ನಿಮ್ಮ ಕೈಯಲ್ಲಿ ಹಿಡ್ಕೊಂಡು ಯಾವ ಥರ ಬರುತ್ತೆ ಅಂತ. ಅದು ಚ ನಮ್ಗೆ ಗೊತ್ತಾಗುತ್ತೆ ಮಾಡ್ಕೋಬೇಕಾದ್ರೆ. ಬೇಕಿದ್ದರೆ ಹಾಕ್ಕೊಳ್ಳಿ, ಬೇಡ ಅಂದರೆ ಬಿಡ್ಬೋದು. ನಾನು ಎಷ್ಟು ಚೆನ್ನಾಗಿ ಈ ಥರ ಮಿಜ್ತೀವೋ ಅಷ್ಟು ಚೆನ್ನಾಗಿ ಜಾಮೂನ್ ರೆಡಿ ಆಗುತ್ತೆ ನಮ್ಮದು. ಸೊ ನೋಡಿ, ನಾನು ಏದ್ರ ಯಾವ ರೀತಿ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ಅದೇ ರೀತಿ ನೀವು ಮಾಡ್ಕೊಳ್ಳಿ ನೋಡಿ. ಹಾಗೆ ನಾನು ಮೆಜರ್ಮೆಂಟ್ ಯಾವ ಥರ ಹೇಳಿದ್ದೀನೋ ಅದೇ ಥರ ನೀವು ಮಾಡ್ಕೊಳ್ಳಿ. ನಾನು ಕೈಲಲ್ಲೇ ಉಂಡೆ ಮಾಡಿಕೊಂಡು ನಾದ್ಕೊಂಡ್ಬಿಟ್ಟು ಈ ಥರ ಸೈಡಲ್ಲಿ ಒಂದು ಹತ್ತು ನಿಮಿಷ ಎತ್ತಿಟ್ಕೊಂಡೆ.
ಈ ಥರ ಅಗಲವಾಗಿರೋ ಪಾತ್ರೆಯಲ್ಲಿ ಒಂದು ಕಪ್ ಸಕ್ಕರೆನ ಹಾಕ್ಕೋತಾ ಇದ್ದೀನಿ. ಒಂದು ಕಪ್ ಸಕ್ಕರೆಗೆ ಒಂದು ಕಪ್ ನೀರನ್ನು ಹಾಕ್ಕೋಬೇಕು. ನೀವು ಎರಡು ಕಪ್ ಸಕ್ಕರೆ ತೊಗೊಂಡ್ರೆ ಎರಡು ಕಪ್ ಸಕ್ಕರೆ ಎರಡು ಕಪ್ ನೀರು ತೊಗೋಬೇಕು. ಸೊ ನಾನು ಒಂದು ಕಪ್ ಸಕ್ಕರೆಗೆ ಒಂದು ಕಪ್ ನೀರು ತೊಗೊಂಡು ಅದನ್ನು ಚೆನ್ನಾಗಿ ತಿರುಗಿಸ್ಬಿಟ್ಟು ಸ್ವಲ್ಪ ಹೊತ್ತು ಕರಗಿಸ್ತಾ ಇದ್ದೀನಿ. ಸೊ ಕರಗಕ್ಕಿಟ್ಬಿಟ್ಟು ಏಲಕ್ಕಿ ಪುಡಿನ ಹಾಕ್ಕೋತಾ ಇದ್ದೀನಿ. ಸೊ ಏಲಕ್ಕಿ ಪುಡಿ ಹಾಕ್ಕೊಂಡು ಏಲಕ್ಕಿ ಪುಡಿ ಜೊತೆ ಕೂಡ್ಕೋಬೇಕು. ಅಷ್ಟರಲ್ಲಿ ನಾವು ಜಾಮೂನ್ ರೆಡಿ ಮಾಡ್ಕೊಳ್ಳೋಣ. ಹಿಟ್ಟನ್ನು ನೋಡಿ ಈ ಥರ ಆಗಿದೆ. ಒಂದು ಟೆನ್ ಮಿನಿಟ್ಸ್ ಬಿಟ್ಟ ನಂತರ ಇದನ್ನು ನಮ್ಗೆ ಎಷ್ಟು ಬೇಕಷ್ಟು ತೊಗೊಂಡು ತೊಗೊಂಡು ನಾವು ಉಂಡೆಗಳನ್ನ ಮಾಡ್ಕೋಬೇಕು. ನಮ್ಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ನಾವು ಉಂಡೆಗಳನ್ನ ಮಾಡ್ಕೊಳ್ಳೋಣ. ನೋಡಿ, ನಾನು ತೋರಿಸ್ತಾ ಇದ್ದೀನಿ, ಈ ಥರ ಮಾಡ್ಕೊಂಡಿದ್ದೀನಿ. ನಿಮಗೆ ಇದಕ್ಕಿಂತ ದೊಡ್ಡ ಸೈಜ್ ಬೇಕಿದ್ದರೂ ದೊಡ್ಡ ಸೈಜು ಕೂಡ ಮಾಡ್ಕೋಬೋದು. ಉಂಡೆಗಳನ್ನ ಕರೆಕ್ಟಾಗಿ ಮಾಡ್ಕೊಳ್ಳಿ. ಕರೆಕ್ಟಾಗಿ ಮಾಡ್ಕೊಳ್ಳಿಲ್ಲ ಅಂದರೆ ಎಣ್ಣೆಲಿ ಹಾಕ್ಬಿಟ್ರೆ ಒಡೆದು ಹೋಗೋ ಚಾನ್ಸಸ್ ಇರುತ್ತೆ. ಸ್ವಲ್ಪ ರೌಂಡ್ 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 ಮಾಡ್ಕೊಳ್ಳಾಗ ಗಟ್ಟಿ ಗಟ್ಟಿ ಥರ ಬರಬೇಕು. ನೋಡಿ, ಈ ಥರ ಮಾಡ್ಕೊಂಡ್ಬಿಟ್ಟು ಅಷ್ಟೂ ಅದೇ ರೀತಿ ಮಾಡ್ಕೊಂಡಿದ್ದೀನಿ. ಸೊ ನಮ್ಮ ಪಾಕ ಹೇಗಾಗಿದೆ ಅಂತ ನೋಡ್ಕೊಳ್ಳೋಣ. ನೋಡಿ, ಈ ಥರ ಎಲ್ಲ ಸಕ್ಕರೆ ಕರಗೋಗ್ಬಿಟ್ಟಿದೆ. ಪಾಕ ಒಂದೇಳೆ ಬರುವಷ್ಟೆಲ್ಲ ಸ್ವಲ್ಪ ಕೈಗೆ ಹತ್ಕೋಬೇಕು, ಇನ್ನೂ ಹತ್ಕೋತಾ ಇಲ್ಲ. ಸೊ ನಾವು ಹತ್ಕೊಳಕ್ಕೆ ಬಿಟ್ಬಿಡೋಣ. ಅದರಲ್ಲಿ ಎಣ್ಣೆ ಕಾಯೋಕ್ಕೆ ಇಟ್ಬಿಡೋಣ. ಒಂದು ಪ್ಯಾನ್ಗೆ ನಾನಿವಾಗ ಎಣ್ಣೆನ ಹಾಕ್ಕೋತಾ ಇದ್ದೀನಿ. ಎಣ್ಣೆ ಹಾಕ್ಕೊಂಡು ಕಾಯೋವರೆಗೂ ವೇಟ್ ಮಾಡೋಣ. ನೋಡಿ, ಇವಾಗ ನಮ್ಮ ಎಣ್ಣೆ ಕಾದಿದೆ ಇಲ್ಲ ಅಂತ ಸ್ವಲ್ಪ ಉಂಡೆನ ಮಾಡಿಕೊಂಡು ನೋಡ್ತಾ ಇದ್ದೀನಿ. ನೋಡಿ, ಎಣ್ಣೆ ಕಾದಿದೆ. ಇವಾಗ ನಾನು ಒಂದೊಂದಾಗಿ ಎಣ್ಣೆಯಲ್ಲಿ ಬಿಡ್ತಾಯಿದ್ದೀನಿ. ಮೆತ್ತಗಾದರೆ ಹಿಟ್ಟು ಹಿಟ್ಟು ಒಂದು ವೇಳೆ ಮೆತ್ತಗಾದರೆ ಈ ಒಡೆಯೋ ಚಾನ್ಸಸ್ ಇರುತ್ತೆ. ಸೊ ನಮ್ಮದು ಕರೆಕ್ಟಾಗಿ ಮೆಜರ್ಮೆಂಟ್ ಬಿದ್ದರೆ ಏನೂ ಆಗಲ್ಲ. ಈ ಥರ ಗೋಲ್ಡನ್ ಬ್ರೌನ್ ಅಂದರೆ ಕೆಂಪಗಾಗೋವರೆಗೂ ಎಣ್ಣೆಯಲ್ಲಿ ಕರಿಯೋಣ. ಯಾವುದೆಲ್ಲ ಕೆಂಪಗಾಗ್ತಾಯಿದೆಯೋ ಅದನ್ನು ತೆಗೆದು ಒಂದು ಬೌಲ್ಗೆ ಹಾಕೋತಾ ಇದ್ದೀನಿ. ಸೊ ನೋಡಿ, ಈ ಥರ ಕಲರ್ ಬರಬೇಕು, ಜಾಮೂನ್ ಕಲರ್ ಆಗುತ್ತೆ ನೋಡಿ. ನೋಡಿ, ಈ ಥರ ಮಾಡ್ಕೊಂಡ್ಬಿಟ್ಟು ಎಲ್ಲವನ್ನು ಚೆನ್ನಾಗಿ ಕರಿಬೇಕು ಎಣ್ಣೆಯಲ್ಲಿ. ಕರಿದ್ಬಿಟ್ಟು ಇದನ್ನು ನಾವು ಇವಾಗ ಪಾಕಕ್ಕೆ ಹಾಕ್ಕೋಬೇಕು. ಪಾಕಕ್ಕೆ ಹಾಕೊಳ್ಳೋಕ್ಕಿಂತ ಮುಂಚೆ ನಾನು ಉಳಿದಿರೋದನ್ನೆಲ್ಲ ಹಾಕ್ಕೊಂಡ್ಬಿಡ್ತೀನಿ. ಸೊ ನೋಡಿ, ನಾನು ಈ ಥರ ಪಾಕಕ್ಕೆ ಹಾಕ್ಕೋತಾ ಇದ್ದೀನಿ. ಬಿಸಿ ಇರುವಾಗಲೇ, ಜಾಮೂನ್ ಬಿಸಿ ಇರುವಾಗಲೇ ಪಾಕದಲ್ಲಿ ಹಾಕಬೇಕು. ಅದು ಪಾಕ ಎಲ್ಲ ಕೂಡ್ಕೋಬೇಕು. ಮೇಲೆ ಕೆಳಗೆ ಮಾಡ್ಕೊಳ್ಳಿ ಸ್ವಲ್ಪ ಪಾಕ. ನನ್ನ ಪಾತ್ರೆ ಚಿಕ್ಕದಿದೆ, ಅದನ್ನ ಅಲ್ಲಾಡಿಸ್ತಾ ಇದ್ದೀನಿ ನೋಡಿ. ಇದೇ ರೀತಿ ನೀವು ಪಾಕ ಎಲ್ಲ ಜಾಮೂನ್ಗೆ ಅಂಟ್ಕೋಬೇಕು. ಇದನ್ನು ಬಿಸಿ ಇರುವಾಗಲೇ ತಿನ್ನಬೇಡಿ, ಆರಿದ ನಂತರನೇ ತಿನ್ನಿ. ಏಕೆಂದರೆ ಪಾಕ ಎಲ್ಲ ಹಿಡ್ಕೊಂಡು ಕುಡ್ಕೋಬೇಕು ಅದಕ್ಕೆ. ಸೊ ತಣ್ಣಗಾದ ನಂತರ ತಿನ್ಕೊಳ್ಳಿ. ನಾನಿಲ್ಲಿ ಬಾದಾಮಿ ಪುಡಿನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ನೀವು ಬೇಕಿದ್ದರೆ ಕೇಸರಿ ದಳನೂ ಹಾಕ್ಕೋಬೋದು. ನಾನಿಲ್ಲಿ ಬೇರೆ ಬೌಲಲ್ಲಿ ಕಟ್ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ಕಟ್ ಮಾಡಿದರೆ ಜಾಮೂನು ಗಟ್ಟಿ ಇರಲ್ಲ. ಸೊ ಇದೇ ರೀತಿ ನೀವು ಮನೇಲಿ ಟ್ರೈ ಮಾಡಿ ನೋಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.